ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಜೇಶ್ವರಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವ್ಲಾಗ್ ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಯಾವ ವ್ಲಾಗ್ ಮಾಡಿದೀನಿ ಅಂತ ನಿಮ್ಗೆ ಮಾಡ್ತಿದ್ದೀನಿ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ. ಇವತ್ತು ನಾನು ವಾಷಿಂಗ್ ಮಷಿನ್ ನ ಕೆಲವೊಂದು ಟಿಪ್ಸ್ ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವ್ಲಾಗ್ ನ ಮಾಡ್ತಿದ್ದೀನಿ. ನಾವು ಮನೆಯಲ್ಲಿ ವಾಷಿಂಗ್ ಮಷಿನ್ ತಂದಿರ್ತೀವಿ, ಬಟ್ ನಾವು ಕೈಯಲ್ಲಿ ವಾಶ್ ಮಾಡೋ ಅಷ್ಟು ವಾಷಿಂಗ್ ಮಷಿನ್ ಕ್ಲೀನ್ ಆಗ್ತಿರಲ್ಲ ಬಟ್ಟೆ ವಾಷಿಂಗ್ ಮಷಿನ್ ಅಲ್ಲಿ. ಹಾಗಾಗಿ ನಾನು ತುಂಬಾ ಚೆನ್ನಾಗಿ ಯಾವ ತರ ಕ್ಲೀನ್ ಮಾಡ್ಕೊಳ್ಳೋದು ಬಟ್ಟೆನ, ತುಂಬಾ ಚೆನ್ನಾಗಿ ಕ್ಲೀನ್ ಆಗ್ಬೇಕು ಅಂದ್ರೆ ಬಟ್ಟೆಗಳು ನಾವು ವಾಶ್ ಮಾಡಿದಷ್ಟೇ ಚೆನ್ನಾಗಿ ಕ್ಲೀನ್ ಆಗ್ಬೇಕು ಅಂದ್ರೆ ಕೆಲವೊಂದು ಟಿಪ್ಸ್ ನ ಫಾಲೋ ಮಾಡ್ಬೇಕಾಗುತ್ತೆ. ಆ ಎಲ್ಲ ಟಿಪ್ಸ್ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೊಂಡಿದೀನಿ. ಆ ಟಿಪ್ಸ್ ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವ್ಲಾಗ್ ನ ಮಾಡ್ತಿದ್ದೀನಿ. ಈ ವ್ಲಾಗ್ ನಿಮ್ಗೆ ಏನಾದ್ರೂ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಬನ್ನಿ, ಇವಾಗ ನಾನು ನಿಮ್ ಜೊತೆ ಶೇರ್ ಮಾಡ್ಕೋತೀನಿ. ಫಸ್ಟ್ ನಾವು ಏನೇ ಕ್ಲೀನ್ ಮಾಡೋಕ್ಕಿಂತ ಮುಂಚೆನು ನಾವು ಏನು ಈ ವಾಷಿಂಗ್ ಮೆಷಿನ್ ಪ್ಲಗ್ ಇರುತ್ತಲ್ಲ, ಅದನ್ನ ಸ್ವಿಚ್ ಬೋರ್ಡ್ ಇಂದ ತೆಗ್ದ್ಬಿಡ್ಬೇಕು. ಇಲ್ಲಾಂದ್ರೆ ಕರೆಂಟ್ ಪಾಸ್ ಆಗೋ ಚಾನ್ಸಸ್ ಇರುತ್ತೆ. ಇದನ್ನ ತೆಗ್ದ್ಬಿಟ್ರೆ ನೀವ್ ಏನೇ ಮಾಡಿದ್ರು ಕರೆಂಟ್ ಪಾಸ್ ಆಗೋ ಚಾನ್ಸಸ್ ಇರಲ್ಲ. ನೋಡಿ, ಆಕ್ಚುಲಿ ನಮ್ದು ಫ್ರಂಟ್ ಲೋಡ್ ವಾಷಿಂಗ್ ಮಷಿನ್ ಇದೆ, LG washing machine. ನಾವ್ ಏನ್ ಮಾಡ್ತೀವಿ ಅಂದ್ರೆ ಇದು ಎಷ್ಟು ಇದೆ ಅಂದ್ರೆ, ವೇಟ್ ಎಷ್ಟಿದೆ ಅಂದ್ರೆ 6.5 kg ಅಷ್ಟು ನಾವು ಇದ್ರಲ್ಲಿ ಬಟ್ಟೆನ ಹಾಕಿ ವಾಶ್ ಮಾಡ್ಬೇಕು. ಹಾಗಾಗಿ ಮೊದಲನೇ ಟಿಪ್ಸ್ ನ ನಾನು ನಿಮ್ ಜೊತೆ ಶೇರ್ ಮಾಡ್ಕೋತಿದ್ದೀನಿ. ಯಾವಾಗ್ಲೂ ಅಷ್ಟೇ ಈ ಡ್ರಮ್ ಇರತ್ತಲ್ಲ, ನಾವ್ ಏನ್ ಮಾಡ್ತೀವಿ, ತುಂಬಾ ಬಟ್ಟೆ ಆಗ್ಬಿಟ್ಟಿದೆ, ಎಲ್ಲದು ಒಟ್ಟಿಗೆ ಹಾಕೋಣ, ಹೆಂಗೋ ಎಲೆಕ್ಟ್ರಿಸಿಟಿ ಇರತ್ತೆ ಅಷ್ಟೇ ತಗೊಳತ್ತೆ, ಹೆಂಗೋ ನೀರ್ ಕೂಡ ಅಷ್ಟೇ ತಗೊಳತ್ತೆ ಅಂತ ನಾವ್ ಏನ್ ಮಾಡ್ತೀವಿ ಅಂದ್ರೆ ಫುಲ್ ಈ ಟಬ್ ಏನ್ ಫುಲ್ ಇರತ್ತಲ್ಲ ಅದನ್ನ ತುಂಬಿ ಬಟ್ಟೆನ ಹಾಕೊಳ್ತೀವಿ. ಹಾಗಾಗಿನೇ ನಾವು ಮೊದಲನೇ ಮಿಸ್ಟೇಕ್ ಮಾಡೋದು ಅದನ್ನೇ ಅಂತಾನೆ ಹೇಳ್ಬಹುದು. ಯಾಕಂದ್ರೆ ನಾವು ತುಂಬಾ ಬಟ್ಟೆ ಎಲ್ಲ ತುಂಬಾ ಹಾಕ್ಬಿಟ್ರೆ ಏನಾಗ್ಬಿಡತ್ತೆ, ಅದನ್ನ ರೊಟೇಟ್ ಆಗಕ್ಕೆ, ಈ ತರ ರೊಟೇಟ್ ಆಗಕ್ಕೆ ಅದಕ್ಕೆ ಸ್ಪೇಸ್ ಸಿಗಲ್ಲ. ಸ್ಪೇಸ್ ಸಿಕ್ಕಿದ್ರು ಏನಾಗುತ್ತೆ ಅಂದ್ರೆ ಮೇಲ್ ಮೇಲಿನ ಬಟ್ಟೆ ಅಷ್ಟೇ ರೊಟೇಟ್ ಆಗ್ಬಿಡತ್ತೆ, ಕ್ಲೀನ್ ಆಗಿ ಅದು ವಾಶ್ ಮಾಡ್ಕೊಳಕ್ಕೆ ಅಂತೂ ಆಗಲ್ಲ. ಹಾಗಾಗಿ ನಾವೇನ್ ಮಾಡ್ಬೇಕು ಅಂದ್ರೆ ಅಟ್ಲೀಸ್ಟ್ ಒಂದ್ 75% ಆದ್ರೂ ನಾವು ಬಟ್ಟೆನ ಹಾಕ್ಬೇಕಾಗತ್ತೆ. 75% ಹಾಕಿದ್ರೆ ಅದು ರೊಟೇಟ್ ಆಗಕ್ಕೆ ನೋಡಿ, ಕ್ಲೀನ್ ಆಗಿ ಬಟ್ಟೆಗಳೆಲ್ಲ ರೊಟೇಟ್ ಆಗಕ್ಕೆ ನಮ್ಗೆ ಅದು ವಾಷಿಂಗ್ ಮಷೀನ್ಗೆ ಸ್ಪೇಸ್ ಸಿಗೋದ್ರಿಂದ ಕ್ಲೀನ್ ಆಗಿ ಏನಾಗತ್ತೆ, ಬಟ್ಟೆ ವಾಶ್ ಆಗತ್ತೆ. ಇಲ್ಲ ಅಂದ್ರೆ ಏನಾಗತ್ತೆ, ಅದಕ್ಕೆ ಸ್ಪೇಸ್ ಸಿಗದೆ ಇರೋ ಕಾರಣ ಗಲೀಜ್ ಗಲೀಜ್ ಬಟ್ಟೆ ಆಲ್ಮೋಸ್ಟ್ ಒಂದು 50% ವಾಶ್ ಆಗತ್ತೆ, ಹಂಗೆ 50% ಅದೇ ತರ ಬರುತ್ತೆ. ಹಾಗಾಗಿ ಬೇಜಾರಾಗ್ತಿರತ್ತೆ ನಮಗೆ ಕೆಲವೊಂದ್ಸಲ. ಹಾಗಾಗಿ ನೋಡಿ, ನೀವ್ ಯಾವಾಗ್ಲೂ ಬಟ್ಟೆನ ಹಾಕ್ಬೇಕಿದ್ರೆ ಒಂದ್ 75% ಅಷ್ಟು ಹಾಕಿ ಒಂದು 25% ಅಷ್ಟು ಟಬ್ನ ಹಾಗೆ ಖಾಲಿ ಬಿಟ್ರೆ ತುಂಬಾ ಚೆನ್ನಾಗಿ ಕ್ಲೀನ್ ಆಗತ್ತೆ. ಈ ಟಿಪ್ಸ್ ನ ನೀವು ಫಾಲೋ ಮಾಡಿ ನೋಡಿ, ಆಮೇಲೆ ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ನೆಕ್ಸ್ಟ್ ನೋಡಿ, ನಾವೇನ್ ಮಾಡ್ತೀವಿ ಅಂದ್ರೆ ಬಟ್ಟೆನ ವಾಶ್ ಮಾಡ್ಕೋತೀವಿ. ವಾಶ್ ಮಾಡಿದ ತಕ್ಷಣ ಇದನ್ನೆಲ್ಲ ಈ ರಬ್ಬರ್ ಏನಿರುತ್ತಲ್ಲ ಕ್ಲೀನ್ ಮಾಡೋದೇ ಇಲ್ಲ. ನಾನ್ ನಿಮಗ್ ತೋರಿಸ್ತೀನಿ, ನೋಡ್ಬೋದು. ಒಂದ್ ಬಟ್ಟೆನ ತಗೊಂಡು ನಾನ್ ನಿಮಗ್ ತೋರಿಸ್ತಿದ್ದೀನಿ. ನಾನು ಆಲ್ಮೋಸ್ಟ್ ಒಂದು ಒಂದ್ ಮಂತ್ ಇಂದ ನಿಮಗ್ ತೋರ್ಸ್ಬೇಕು ಅಂತಾನೆ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿಲ್ಲ. ನೋಡಿ ಎಷ್ಟು ಗಲೀಜಿದೆ ಅಂತ ನೀವೇ ನೋಡಬಹುದು. ನಾನ್ ತೋರಿಸ್ತೀನಿ ನಿಮಗೆ, ಒಂದ್ ನಿಮಿಷ ಇರಿ. ಈ ತರ ಎಲ್ಲ ನೀಟಾಗಿ ನೋಡಿ ಎಷ್ಟು ಗಲೀಜಿದೆ. ಒನ್ ಮಂತ್ ಇಂದ ಇವನ್ ಕೂದಲು ಕೂಡ ನಮ್ ಬಟ್ಟೆಲಿ ಇರೋದೆಲ್ಲ ಇಲ್ಲಿ ಇರತ್ತೆ. ನಾವು ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಏನಾಗತ್ತೆ ಅಂದ್ರೆ ಇದ್ರ ಮೇಲಿಂದ ಕ್ಲೀನ್ ಕಲೆಗಳೆಲ್ಲ ಬಟ್ಟೆಗೆ ಹೋಗೋ ಚಾನ್ಸಸ್ ಇರಲ್ಲ. ನಾವು ಕ್ಲೀನ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಏನಾಗತ್ತೆ, ಇಲ್ಲಿ ಇರೋಂತ ಕಲೆಗಳೆಲ್ಲ ಬಟ್ಟೆ ಮೇಲೆ ಹೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಕೂಡ ಅರ್ಧ ಗಲೀಜ್ ಕೂಡ ಬಟ್ಟೆ ಮೇಲೆ ನಾವೇನು ವಾಶ್ ಮಾಡಕ್ಕೆಲ್ಲ ಹಾಕಿರ್ತೀವಲ್ಲ ಆ ಬಟ್ಟೆ ಮೇಲೆ ಈ ಗಲೀಜೆಲ್ಲ ಹೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಬಟ್ಟೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಕ್ ಆಗಲ್ಲ ನಮ್ಗೆ ಮಷೀನ್ ಅಲ್ಲಿ. ಅಟ್ಲೀಸ್ಟ್ ಒಂದು 4 to 5 ವಾಶಿಗಾದ್ರೂ ನಾವು ಈ ತರ ಕ್ಲೀನ್ ಮಾಡ್ಕೊಂಡ್ರೆ ಬಟ್ಟೆನೂ ಕ್ಲೀನ್ ಇರುತ್ತೆ, ವಾಷಿಂಗ್ ಮಷೀನ್ ಕೂಡ ತುಂಬಾ ಕ್ಲೀನ್ ಇರುತ್ತೆ, ನಮಗೆ ಮೇಂಟೆನೆನ್ಸ್ ಕೂಡ ನೀಟಾಗಿ ಮಾಡ್ಕೋಬಹುದು. ನೋಡ್ಬೋದು ಎಷ್ಟು ಗಲೀಜ್ ಬರ್ತಿದೆ ಅಂತ. ಒಂದ್ ಮಂತ್ ಅಷ್ಟೇ ನಾನು ನಿಮಗ್ ತೋರ್ಸಕ್ಕೆ ಅಂತಾನೆ ಬಿಟ್ಟಿದ್ದೆ, ಇಲ್ಲಾಂದ್ರೆ ನಾವು ಕ್ಲೀನ್ ಮಾಡ್ಕೋತಾ ಇರ್ತೀವಿ. ನೋಡ್ಬೋದು ಎಷ್ಟು ಗಲೀಜೆಲ್ಲ ಎಷ್ಟು ಕುತ್ಕೊಂಡಿರತ್ತೆ ಅಂದ್ರೆ ತುಂಬಾ ಕೆಟ್ಟದಾಗಿ ಗಲೀಜೆಲ್ಲ ಕುತ್ಕೊಂಡಿರತ್ತೆ. ಇದೇ ಗಲೀಜ್ ಏನಾದ್ರೂ ಮಷಿನ್ ನಾವು ಬಟ್ಟೆಗ್ ಬಿದ್ರೆ ಎಷ್ಟು ಇನ್ನೂ ಜಾಸ್ತಿನೇ ಗಲೀಜಾಗತ್ತೆ. ಹಾಗಾಗಿ ತುಂಬಾ ಗಲೀಜಾಗೋ ಚಾನ್ಸಸ್ ಇರುತ್ತೆ. ಹಾಗೆ ಬಟ್ಟೆನೂ ನೀಟಾಗಿ ಕ್ಲೀನ್ ಆಗ್ತಿರಲ್ಲ. ಇದನ್ನು ಅಷ್ಟು ನಾವು ಒಂದೊಂದ್ ವಾಶಿಗೂ ಆಗ್ಲಿಲ್ಲ ಅಂದ್ರೆ ಒಂದ್ 4 to 5 ವಾಶಿಗಾದ್ರೂ ನಾವು ನೆನ್ಪಿಟ್ಕೊಂಡು ಇದಕ್ಕೊಂದ್ ಸ್ವಲ್ಪ ಟೈಮ್ ಕೊಟ್ಟು ನಾವು ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡ್ರೆ ಇನ್ನೂ ತುಂಬಾ ಚೆನ್ನಾಗಾಗತ್ತೆ. ಬಟ್ಟೆ ಕೂಡ ತುಂಬಾ ಕ್ಲೀನ್ ಆಗತ್ತೆ. ಸ್ಮೆಲ್ ಕೂಡ ಇದ್ರಿಂದಾನೇ ಸ್ಮೆಲ್ ನೀವು ನೋಡ್ಬೋದು. ಇವತ್ತೊಂದ್ಸಲ ಕ್ಲೀನ್ ಮಾಡಿ ನೋಡಿ, ಸ್ಮೆಲ್ ಕೂಡ ಕೆಟ್ಟದಾಗ್ ಬರ್ತಿರತ್ತೆ. ಇದೇ ಸ್ಮೆಲ್ ಟಬ್ ಒಳಗ್ ಹೋಗತ್ತೆ, ಅಥವಾ ಆಮೇಲೆ ಟಬ್ ಹೋಗಿ ಮತ್ತೆ ನಮಗ್ ಬಟ್ಟೆಗೂ ಕೂಡ ಅದೇ ಸ್ಮೆಲ್ ಆಗೋದ್ರಿಂದ ಬಟ್ಟೆನೂ ಗಲೀಜ್ ಸ್ಮೆಲ್ ಬರುತ್ತೆ, ಹಾಗೆ ಗಲೀಜಾಗೂ ಕಾಣಿಸುತ್ತೆ. ಅದಕ್ಕೆ ಕ್ಲೀನ್ ಆಗಿ ವಾಶ್ ಆಗ್ತಿರಲ್ಲ. ನಾನು ಯಾವಾಗ್ಲೂ ಅಷ್ಟೇ ಮಷಿನ್ ಮೇಲೆ ಹೊರಸ್ಬಿಡ್ತೀವಿ, ಬಟ್ಟೆ ಕ್ಲೀನ್ ಆಗ್ತಿಲ್ಲ, ಬಟ್ಟೆ ಕ್ಲೀನ್ ಆಗ್ತಿಲ್ಲ ಅಂತ. ಬಟ್ ನಮಗೆ ಗೊತ್ತಿರೋದಿಲ್ಲ ಈ ತರ ಎಲ್ಲ ಇರತ್ತೆ ಅನ್ಕೊಂಡು. ಹಾಗಾಗಿ ನೋಡ್ಬೋದು ಈ ತರ ಎಲ್ಲ ಕ್ಲೀನ್ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಬಟ್ಟೆಗಳಂತೂ ಗಲೀಜಾಗಿ ವಾಶ್ ಆಗಲ್ಲ, ತುಂಬಾ ನೀಟಾಗಿ ವಾಶ್ ಆಗಿ ಬರುತ್ತೆ ವಾಷಿಂಗ್ ಮಷಿನ್ ಅಲ್ಲಿ. ನೆಕ್ಸ್ಟ್ ನೋಡಿ, ನಾವು ವಾಶ್ ಮಾಡಿದ ತಕ್ಷಣ ಏನ್ ಮಾಡ್ತೀವಿ ಅಂದ್ರೆ ಇಮಿಡಿಯೇಟ್ ಡೋರ್ನ ಬಟ್ಟೆ ಎಲ್ಲ ತೆಗ್ದ್ಬಿಟ್ಟು ವಾಷಿಂಗ್ ಆಗಿ ಹೊರಗಡೆ ಬರುತ್ತೆ. ನಾವೆಲ್ಲ ಬಟ್ಟೆ ತೆಗ್ದು ಇಮಿಡಿಯೇಟ್ ಡೋರ್ನ ಕ್ಲೋಸ್ ಮಾಡ್ತೀವಿ. ಹಾಗ್ ಮಾಡ್ಬಾರ್ದು. ಯಾಕಂದ್ರೆ ಇಲ್ಲಿ ನಾವು ವಾಶ್ ಮಾಡಿರ್ತೀವಲ್ಲ, ಅದ್ರದ್ದು ಏನಿರತ್ತಲ್ಲ ನೀರೆಲ್ಲ ಹಂಗೆ ಇರತ್ತೆ. ಅದು ಕ್ಲೀನ್ ಆಗಿ ಒಣಗ್ಬೇಕು. ಒಣಗೋ ತನಕ ಅಟ್ಲೀಸ್ಟ್ ಒಂದ್ ಹಾಫ್ ಅನ್ ಅವರ್ ಆದ್ರೂ ಪ್ರತಿ ವಾಶಿಗೆ ಒಂದ್ 20 ಮಿನಿಟ್ಸ್ ಆದ್ರೂ, ಮಿನಿಮಮ್ 20 ಮಿನಿಟ್ಸ್ ಆದ್ರೂ ಈ ತರ ಡೋರ್ನ ಓಪನ್ ಮಾಡಿಬಿಟ್ಬಿಟ್ರೆ ಸ್ಮೆಲ್ ಕೂಡ ಬರಲ್ಲ. ಇಲ್ಲ ಅಂದ್ರೆ ಏನಾಗ್ಬಿಡತ್ತೆ, ಹಂಗೆ ಕೆಲವೊಂದ್ಸಲ ನೀರ್ ಕೂಡ ಹಂಗೆ ಸ್ವಲ್ಪ ಸ್ವಲ್ಪ ನೀರೆಲ್ಲ ಹಂಗೆ ಉಳ್ದಿರತ್ತೆ. ಹಾಗೆ ನಾವು ಇಮಿಡಿಯೇಟ್ ಆಗಿ ನಾವು ಡೋರ್ನ ಕ್ಲೋಸ್ ಮಾಡ್ಬಿಟ್ರೆ ಏನಾಗ್ಬಿಡತ್ತೆ, ಸ್ಮೆಲ್ ಎಲ್ಲ ಬರೋ ಚಾನ್ಸಸ್ ಇರತ್ತೆ. ನೆಕ್ಸ್ಟ್ ನಾವು ಬಟ್ಟೆ ಹಾಕ್ತಿವಲ್ಲ, ಅದ್ರ ಸ್ಮೆಲ್ ಎಲ್ಲ ಡೋರಿಗೆಲ್ಲ ಅಂದ್ರೆ ನಮ್ ಬಟ್ಟೆಗೆಲ್ಲ ಅಂಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವ್ ಏನ್ ಮಾಡ್ಬೇಕು ಅಂದ್ರೆ ಯಾವಾಗ್ಲೂನು ಬಟ್ಟೆ ಎಲ್ಲ ತೆಗ್ದಾದ್ಮೇಲೆ ಅಟ್ಲೀಸ್ಟ್ ಒಂದು 20 ಮಿನಿಟ್ಸ್ ಆದ್ರೂ ನಾವು ಬಟ್ಟೆ ಎಲ್ಲ ಒಣಗ್ ಹಾಕೋ ತನಕನಾದ್ರೂ 20 ಮಿನಿಟ್ಸ್ ಆದ್ರೂ ಇದನ್ನ ಡೋರ್ನ ಓಪನ್ ಮಾಡಿಟ್ರೆ ಬಟ್ಟೆ ಕೂಡ ಸ್ಮೆಲ್ ಬರಲ್ಲ, ಹಾಗೆ ತುಂಬಾ ನೀಟ್ ಆಗಿ ಇರುತ್ತೆ ನೋಡಿ. ಹಾಗೆ ನಾವು ಈ ತರ ನೋಡಿ ಇಮಿಡಿಯೇಟ್ ನಾವು ಒಂದು ಇದನ್ನೆಲ್ಲ ಕ್ಲೀನ್ ಮಾಡೋ ಟೈಮಲ್ಲೂ ಕೂಡ ನಾವೇನ್ ಮಾಡ್ತೀವಿ, ಇಷ್ಟೆಲ್ಲ ಕ್ಲೀನ್ ಮಾಡ್ಬಿಟ್ಟು ಈ ಡೋರ್ನೆಲ್ಲ ಕ್ಲೀನ್ ಮಾಡಕ್ಕೆ ಹೋಗಲ್ಲ. ಅದ್ರಿಂದಾನು ಸ್ವಲ್ಪ ಬಟ್ಟೆ ಎಲ್ಲ ಗಲೀಜಾಗೋ ಚಾನ್ಸಸ್ ಇರುತ್ತೆ. ಈ ತರ ಯಾವ್ದಾದ್ರು ಸ್ಪ್ರೇ ಹಾಕ್ಬಿಟ್ಟು ಒಂದ್ ಕಾಟನ್ ಬಟ್ಟೆಯಿಂದಾನೋ ಅಥವಾ ಟಿಶ್ಯೂ ಪೇಪರ್ ಇಂದಾನೋ ಈ ತರ ವಾಶ್ ಅಂದ್ರೆ ಕ್ಲೀನ್ ಆಗಿ ವಾಶ್ ಮಾಡ್ಕೊಂಡ್ಬಿಟ್ರೆ ಆಗ್ಬಿಡುತ್ತೆ. ತುಂಬಾ ನೀಟಾಗಿ ಇರತ್ತೆ, ಹಾಗೆ ತುಂಬಾ ಚೆನ್ನಾಗೂ ಇರತ್ತೆ, ಗಲೀಜ್ ಅನ್ಸಲ್ಲ. ನಾವ್ ಏನು ಇಲ್ಲಿ ಏನ್ ಕೆಲಸ ಮಾಡ್ತೀವೋ ಅದೆಲ್ಲ ನಮಗೆ ಬಟ್ಟೆ ಎಫೆಕ್ಟ್ ಆಗತ್ತೆ. ಯಾಕಂದ್ರೆ ಹಿಂಗ್ ನಾವು ನೋಡ್ಬೋದು, ಇಲ್ಲಿ ಇದು ಕ್ಲೋಸ್ ಮಾಡಿದ ತಕ್ಷಣ ಇದೆಲ್ಲ ಬಟ್ಟೆಗೆಲ್ಲ ಅಂಟುತ್ತಲ್ವಾ, ಇದ್ರದ್ ಗಲೀಜು ಬಟ್ಟೆಗೆಲ್ಲ ಅಂಟೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಇದನ್ನು ಕೂಡ ಇಮಿಡಿಯೇಟ್ ಆಗಿ ಅದ್ ಯಾವತ್ತಾದ್ರೂ ಒಂದು 3 to 4 ವಾಶಿಗೆಲ್ಲ ನೀಟಾಗಿ ಈ ತರ ಒರ್ಸ್ಕೊಂಡ್ಬಿಟ್ರೆ ಒಂದು 20 ಮಿನಿಟ್ಸ್ ಟೈಮ್ ಕೊಟ್ರೆ ಸಾಕು ನಮಗೆ. ಒಂದ್ ಮಂತಿಗೆ 20 ಮಿನಿಟ್ಸ್ ಒನ್ಸ್ ನಾವು ಒಂದ್ ಮಂತ್ ಅಲ್ಲಿ ವಾಷಿಂಗ್ ಮಷಿನ್ ಟೈಮ್ ಕೊಟ್ರೆ ಆಗ್ಬಿಡತ್ತೆ. ನೋಡಿ, ಈ ತರ ನೀಟಾಗೆಲ್ಲ ಒರ್ಸ್ಕೊಂಡ್ಬಿಟ್ರೆ ಯಾವ ತರದ್ದು ಗಲೀಜ್ ಕೂಡ ಇರಲ್ಲ. ಇದ್ರ ಗಲೀಜ್ ಕೂಡ ನಮ್ಗೆ ಬಟ್ ನಾವೇನು ವಾಶಿಗೆ ಹಾಕಿರ್ತೀವಲ್ಲ ಆ ಬಟ್ಟೆಗೆ ಹೋಗೋ ಚಾನ್ಸಸ್ ಇರಲ್ಲ. ನೋಡಿ, ಈ ತರ ಆಮೇಲೆ ಕ್ಲೋಸ್ ಮಾಡ್ಕೊಂಡು ಔಟ್ ಸೈಡು ಕೂಡ ಈ ತರ ಒಂದ್ ಯಾವ್ದಾದ್ರು ಸ್ಪ್ರೇ ತಗೊಂಡು ಈ ತರ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ನೀಟಾಗಿ ಮೇಂಟೈನ್ ಮಾಡ್ಬೋದು ನಾವು. ನೆಕ್ಸ್ಟ್ ನೋಡ್ಬೋದು, ನಾವಿಲ್ಲೆಲ್ಲ ಲಿಕ್ವಿಡ್ ಎಲ್ಲ ಹಾಕಿರ್ತೀವಲ್ಲ, ಸೋಪಿನ ಪೌಡರ್ ಎಲ್ಲ ಹಾಕಿರ್ತೀವಲ್ಲ, ನಾವು ಮೇಲ್ ಮೇಲೆನೆ ಕ್ಲೀನ್ ಮಾಡ್ಕೊಂಡು ಹಂಗೆ ಬಿಟ್ಬಿಟ್ಟಿರ್ತೀವಿ. ನಾನು ನಿಮಗೆ ಹೇಳ್ದಂಗೆ ನಾನು ಒನ್ ಮಂತ್ ಇಂದ ನಿಮಗೆ ವ್ಲಾಗ್ ಮಾಡ್ಬೇಕು ಅಂತಾನೆ ಏನು ಕ್ಲೀನ್ ಮಾಡಿಲ್ಲ, ಇಲ್ಲಾಂದ್ರೆ ನಾನು ರೆಗ್ಯುಲರ್ ಆಗಿ ಕ್ಲೀನ್ ಮಾಡ್ಕೋತಿರ್ತೀನಿ. ಇಲ್ಲಿ ನೋಡಿ, ಈ ತರ ಇವಾಗ LG washing machine ಇಂದ ಈ ತರ ನೀಟಾಗಿ ತೆಗಿಯಕ್ ಬರಲ್ಲ, ಯಾಕಂದ್ರೆ ಡೈರೆಕ್ಟ್ ಆಗಿ ಬರಲ್ಲ. ಹಾಗಾಗಿ ನಮ್ಗೆ ಇಲ್ಲಿ ಮಾರ್ಕ್ ಅವರು ಇಲ್ಲಿ ಪ್ರೆಸ್ ಮಾಡಿದ ತಕ್ಷಣ ಓಪನ್ ಆಗತ್ತೆ ಅಂತ ಮಾರ್ಕ್ ಕೊಟ್ಟಿರ್ತಾರೆ. ನೋಡಿ, ಈ ತರ ಪ್ರೆಸ್ ಮಾಡಿದ್ರೆ ಇದು ಓಪನ್ ಆಗ್ಬಿಡತ್ತೆ. ನೋಡ್ಬೋದು ಎಷ್ಟು ಗಲೀಜಾಗಿದೆ ಅಂತ ನೀವೇ ನೋಡ್ತಿದ್ದೀರಾ. ನಾನು ಬರೀ ಒನ್ ಮಂತ್ ಇಂದ ಎಷ್ಟು ಗಲೀಜಾಗಿದೆ ನೋಡಿ ಇಲ್ಲಿ. ನೋಡಿ, ಇವು ಎಷ್ಟು ರಸ್ಟ್ ಹಿಡ್ದಿರೋ ತರ ಆಗಿದೆ. ನಾವ್ ಏನು ಸೋಪಿನ ಪೌಡರ್ ಎಲ್ಲ ಯೂಸ್ ಮಾಡ್ತೀವಲ್ಲ, ಇಲ್ಲಿ ಗಲೀಜೆಲ್ಲ ಕುತ್ಕೊಂಡು ಇದ್ರದ್ ಗಲೀಜೆಲ್ಲ ನಮ್ಮ ಸೋಪಿನ ಪೌಡರ್ ಮೂಲಕ ಹೋದ್ರೆ ಇನ್ನು ಗಲೀಜ್ ಅಷ್ಟು ಆಗಲ್ಲ, ಮತ್ತೆ ಗಲೀಜ್ ನಮ್ ಬಟ್ಟೆನೆ ಗಲೀಜಾಗತ್ತೆ ಹೊರತು ವಾಷಿಂಗ್ ಮಷೀನ್ ಅಲ್ಲಿ ನಾವು ಬಟ್ಟೆ ಹಾಕೋದ್ರಿಂದ ಗಲೀಜೇನು ಹೋಗೋದೇ ಇಲ್ಲ, ಆ ಚಾನ್ಸಸ್ ಇರತ್ತೆ. ಹಾಗಾಗಿ ನಾವು ಇದನ್ನ ಅವಾಗ ಅವಾಗ ಕ್ಲೀನ್ ಮಾಡ್ತಿದ್ರೆ ಸೋಪಿನ ಪೌಡರ್ ಎಲ್ಲ ನೀಟಾಗಿ ಯಾವ ತರ ಇರುತ್ತೋ ಆ ತರಾನೇ ಹೋಗ್ಬಿಡತ್ತೆ. ಇಲ್ಲ ಅಂದ್ರೆ ಈ ತರ ಗಲೀಜೆಲ್ಲ ಕುತ್ಕೊಂಡು ಇದ್ರ ಜೊತೆಗೇನೆ ಸೋಪಿನ ಪೌಡರ್ ಎಲ್ಲ ನಮ್ ಬಟ್ಟೆಗೆ ಡೈರೆಕ್ಟ್ ಆಗಿ ಹೋದ್ರೆ ಮತ್ತೆ ಗಲೀಜ್ ಜಾಸ್ತಿನೇ ಆಗತ್ತೆ ಹೊರತು ವಾಷಿಂಗ್ ಮಷೀನ್ ಇಂದ ಬಟ್ಟೆ ಯಾಕೆ ಕ್ಲೀನ್ ಆಗಲ್ಲ ಅಂದ್ರೆ ಇದಕ್ಕೇನೆ. ಹಾಗಾಗಿ ಇದನ್ನ ನೋಡ್ಬೋದು, ನಾನೇ ಬೆಸ್ಟ್ ಎಕ್ಸಾಂಪಲ್ ನಿಮಗೆ ತೋರಿಸ್ತಿದ್ದೀನಿ. ಒನ್ ಮಂತ್ ಇಂದ ನಾನು ಕ್ಲೀನ್ ಮಾಡಿಲ್ಲ, ಎಷ್ಟು ಗಲೀಜ್ ಆಗ್ತಿದೆ ಅಂತ ನೋಡ್ಬೋದು.
ನೋಡಿ, ಇದು ಕಂಫರ್ಟ್ ಹಾಕೋದಾಗಿರ್ಬೋದು, ಲಿಕ್ವಿಡ್ ಹಾಕೋದು ಕೂಡ ಈ ತರ ಎರಡು ಬೆರಳಿಂದ ಪ್ರೆಸ್ ಮಾಡಿದ್ರೆ ಬಂದ್ಬಿಡತ್ತೆ. ಇದು ಕೂಡ ನೋಡಿ, ಈ ತರ ಆಗಿ ಆಗಿ ಏನಾಗುತ್ತೆ, ನಾವು ಲಿಕ್ವಿಡ್ ಎಲ್ಲ ಏನ್ ಯೂಸ್ ಮಾಡ್ತೀವಲ್ಲ ಅದು ಪಾಸ್ ಆಗೋ ಚಾನ್ಸಸ್ ಇರಲ್ಲ. ಇಲ್ಲೂ ಕೂಡ ಅಷ್ಟೇ, ಕೆಂಪುದ್ ನಾವು ಡೈರೆಕ್ಟ್ ಬೋರ್ವೆಲ್ ನೀರ್ನ ಡೈರೆಕ್ಟ್ ಅಟ್ಯಾಚ್ ಮಾಡಿರೋದ್ರಿಂದ ಅದ್ರದ್ದು ಮಣ್ಣೆಲ್ಲ ನೋಡ್ಬೋದು, ಈ ತರ ರೆಡ್ ಕಲರ್ ಆಗಿದೆ. ಹಾಗಾಗಿ ಬಟ್ಟೆ ಎಲ್ಲ ಕ್ಲೀನೇ ಆಗ್ತಿರಲ್ಲ. ನಾವೇನೇ ಎಷ್ಟೇ ಲಿಕ್ವಿಡ್ ಹಾಕಿದ್ರು ಕೂಡ ಇದ್ರಲ್ಲೇ ಬಟ್ಟೆ ಸಮೇತ ಲಿಕ್ವಿಡ್ ಸಮೇತನೇ ಮಣ್ಣೆಲ್ಲ ಬಂದ್ಬಿಟ್ರೆ ಅದು ಬಟ್ಟೆಗೆ ಅಂಟ್ಕೊಂಡ್ಬಿಡತ್ತೆ. ಹಾಗಾಗಿ ನಾವ್ ಇದನ್ನ ಅವಾಗ ಅವಾಗ ಒಂದ್ ಮಂತಿಗೆ ಒಂದ್ಸಲಿನಾದ್ರೂ ನಾವು ಕ್ಲೀನ್ ಮಾಡಿದ್ರೆ ಕ್ಲೀನ್ ಆಗಿರತ್ತೆ. ಇವನ್ ಬಟ್ಟೆ ಕೂಡ ತುಂಬಾ ಚೆನ್ನಾಗಿ ಕ್ಲೀನ್ ಆಗತ್ತೆ. ನೋಡಿ, ಬರೀ ಅದನ್ನ ರಿಮೂವ್ ಮಾಡಿ ವಾಶ್ ಮಾಡಿದ್ರೆ ಆಗಲ್ಲ. ನೋಡಿ, ಇಲ್ಲೂ ಅಷ್ಟೇ ಎಷ್ಟು ಗಲೀಜಾಗಿರತ್ತೆ ಅಂತ ನೋಡ್ಬೋದು. ನಾನು ಬರೀ ಕೇವಲ ಒಂದ್ ಮಂತ್ ಬಿಟ್ಟಿದ್ದಕ್ಕೆ ಎಷ್ಟು ರಸ್ಟ್ ಆಗಿದೆ ಅಂತ ಅಂದ್ರೆ ಗಲೀಜ್ ಮಣ್ಣೆಲ್ಲ ಸೇರ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ನಾವು ಡೈರೆಕ್ಟ್ ಆಗಿ ಬೋರ್ವೆಲ್ ನೀರ್ನ ಬಿಡೋದ್ರಿಂದ ಬೋರ್ವೆಲ್ ಅಲ್ಲಿ ಆಲ್ಮೋಸ್ಟ್ ನೀರ್ ಸ್ವಲ್ಪ ಹಾರ್ಡೇ ಇರತ್ತಲ್ವಾ, ಹಾಗಾಗಿ ನಾವು ಅದನ್ನು ಕೂಡ ಕ್ಲೀನ್ ಮಾಡ್ಕೋಬೇಕಾಗತ್ತೆ.
ಇದು ಕಾಣಕತ್ತದ ಹೊರಗೆ.
ನೋಡಿ, ಈ ತರ ಟಿಶ್ಯೂ ಪೇಪರ್ ಅಥವಾ ಯಾವ್ದಾದ್ರು ಕಾಟನ್ ಬಟ್ಟೆನ ತಗೊಂಡು ನೋಡಿ ಎಷ್ಟು ಗಲೀಜಾಗಿದೆ, ನೀಟಾಗಿ ಇದನ್ನೆಲ್ಲ ಒರೆಸ್ಕೋಬೇಕಾಗತ್ತೆ. ನೋಡಿ, ಇವಾಗ ವಾಶ್ ಮಾಡ್ಬಿಟ್ಟು ನಾನು ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಇದನ್ನ ಫಿಕ್ಸ್ ಮಾಡ್ತಿದ್ದೀನಿ. ಅವಾಗ ತುಂಬಾ ಚೆನ್ನಾಗಿ ನೀಟ್ ಇರುತ್ತೆ, ಇವನ್ ಬಟ್ಟೆ ಕೂಡ ಅಷ್ಟೇ ಕ್ಲೀನ್ ಆಗತ್ತೆ. ನೆಕ್ಸ್ಟ್ ನೋಡಿ, ಈ ತರ ಇಲ್ಲೂ ಕೂಡ ನಮ್ಗೆ ವೇಸ್ಟೇಜ್ ಎಲ್ಲ ಇಲ್ಲೇ ಸ್ಟಾಕ್ ಆಗಿರತ್ತೆ. ನಾನು ಅದನ್ನ ತೋರಿಸ್ತೀನಿ ನಿಮ್ಗೆ. ನೋಡಿ, ಇದು LG washing ಮಷಿನ್ಗೆಲ್ಲ ಇಲ್ಲೇ ಕೊಟ್ಟಿರ್ತಾರೆ ಅವರು. ಈ ತರ ಓಪನ್ ಮಾಡಕ್ಕೂ ಕೊಟ್ಟಿರ್ತಾರೆ. ಆಮೇಲೆ ಇಲ್ಲಿ ಇವನ್ ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರೆ ನಾವ್ ಯಾವ ತರ ಕ್ಲೀನ್ ಮಾಡ್ಬೇಕು ಅಂತ. ಬಟ್ ಇದು ಕೆಲವ್ರಿಗೆ ಗೊತ್ತಿರಲ್ಲ ಕ್ಲೀನ್ ಮಾಡೋದು ಅಂತ. ಹಾಗಾಗಿ ಏನಂದ್ರೆ ಇಲ್ಲಿ ಗೊತ್ತಾಗ್ಲಿಲ್ಲ ಅಂದ್ರೆ ಇವನ್ ಇನ್ಸ್ಟ್ರಕ್ಷನ್ ಕೂಡ ಅವರು ರಿಟರ್ನ್ ಫಾರ್ಮ್ ಅಲ್ಲಿ ಬರ್ದಿರಲ್ಲ, ಇಮೇಜ್ ಅಲ್ಲೇ ತೋರ್ಸಿರ್ತಾರೆ. ಇವಾಗ ಕೆಲವರಿಗೆ ಅಷ್ಟು ಕ್ಲಿಯರ್ ಆಗಿ ಇಂಗ್ಲಿಷ್ ಗೊತ್ತಾಗಲ್ವಲ್ಲ, ಅವರಿಗೆಲ್ಲ ಈ ತರ ರಿಟರ್ನ್ ನಮಗೆ ಇಮೇಜ್ ಕೂಡ ಕೊಟ್ಟಿರ್ತಾರೆ, ನೋಡ್ಬೋದು. ಇಲ್ಲಿ ಇವರೆಲ್ಲ ನೀರೆಲ್ಲ ನಾನ್ ತೋರಿಸ್ತೀನಿ ನಿಮ್ಗೆ. ನೋಡಿ, ಈ ತರ ಓಪನ್ ಮಾಡಿದ್ರೆ ಇವರು ತಿರುಗ್ಸಕ್ಕೆ ಅಂತ ಈ ತರ ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರೆ. ಇದನ್ನ ತಿರುಗಿಸ್ಬಿಟ್ಟು ಓಪನ್ ಮಾಡ್ಬೇಕಾಗತ್ತೆ. ಇಲ್ಲಿ ನೋಡಿ ಎಷ್ಟು ಗಲೀಜೆಲ್ಲ ನೀರೆಲ್ಲ ಬರ್ತಿದೆ. ಒಂದ್ ಟಬ್ಬು ಅಥವಾ ಏನಾದ್ರೂ ಇಟ್ಕೊಂಡು ನೋಡಿ ಎಷ್ಟು ಬ್ಲಾಕೇಜ್ ಎಲ್ಲ, ಎಷ್ಟು ಕಲ್ಲುಗಳೆಲ್ಲ, ಎಷ್ಟು ನೀವೇ ನೋಡ್ತಿದ್ದೀರಲ್ಲ, ನಾವೇನು ಇಟ್ಟಿಲ್ಲ.
ಫುಲ್ ಕಾಣೋದು.
ಕಲ್ಲು ಗಲೀಜೆಲ್ಲ ಎಷ್ಟಿದೆ ಅಂತ ಇದು ಡೈರೆಕ್ಟ್ ಆಗಿ ನಾವು ಬಟ್ಟೆಯಲ್ಲಿ ಏನಾದ್ರೂ ಸೇರ್ಕೊಂಡಿದ್ರೆ ಅದೆಲ್ಲ ಹೊರಗಡೆ ಬರತ್ತೆ. ಇದೆಲ್ಲ ಅಂದ್ರೂ ಬ್ಲಾಕ್ ಆಗ್ಬಿಟ್ರೆ ಏನಾಗ್ಬಿಡತ್ತೆ, ಮಷಿನ್ ಎಲ್ಲ ಕೆಡೋ ಚಾನ್ಸಸ್ ತುಂಬಾ ಇರತ್ತೆ. ಹಾಗಾಗಿ ಒಂದ್ ಮಂತಿಗೆ 15 ಡೇಸ್ ಇಲ್ಲ ಆಗ್ಲಿಲ್ಲ ಅಂದ್ರೆ ಅಟ್ಲೀಸ್ಟ್ ಒಂದ್ ಮಂತಿಗೆ ಒಂದ್ಸಾದ್ರೂ ನಾವು ಇದನ್ನ ಕ್ಲೀನ್ ಮಾಡ್ಲೇಬೇಕು. ನೋಡಿ ಎಷ್ಟು ಗಲೀಜಾಗಿದೆ. ನಾವು ಒಂದ್ ಮಂತ್ ಈ ತರ ಹಂಗೆ ನಿಮಗ್ ತೋರ್ಸಕ್ಕೆ ಅಂತಾನೆ ಬಿಟ್ಟಿರೋದ್ರಿಂದ ಎಷ್ಟು ಗಲೀಜ್ ಕುತ್ಕೊಂಡಿದೆ ಅಂತ ನೋಡ್ಬೋದು. ಎಷ್ಟು ನಮ್ ಬಟ್ಟೆಯಲ್ಲಿ ಏನಾದ್ರೂ ಸೇಫ್ಟಿ ಪಿನ್ ಆಗಿರ್ಬೋದು, ಕೂದಲು ಏನಾದ್ರೂ ಇತ್ತು ಅಂದ್ರೆ ಇಲ್ಲೇ ಅದು ಸ್ಟಾಕ್ ಆಗಿರುತ್ತೆ. ಹಾಗಾಗಿ ಅವಾಗವಾಗ ಕ್ಲೀನ್ ಮಾಡ್ತಿದ್ರೆ ನಮ್ಗೆ ಸ್ಟಾಕ್ ಹೊರಗಡೆ ಬರುತ್ತೆ. ಆಮೇಲೆ ಈವನ್ ಮಷಿನ್ ಕೂಡ ಕ್ಲೀನ್ ಆಗಿರತ್ತೆ. ಇಲ್ಲ ಅಂದ್ರೆ ಕೆಲವೊಂದ್ಸಲ ಅದು ಬ್ಲಾಕ್ ಆಗ್ಬಿಟ್ಟು ನಮಗ್ ಸರ್ವಿಸಿಗೆ ಬಂದು ಒಂದ್ರದ್ ಎರಡು ಕೆಲಸ ಆಗಿ ಸುಮ್ನೆ ಮಷಿನ್ ಅವ್ರಿಗೆ, ಸರ್ವಿಸ್ ಸೆಂಟರ್ ಅವ್ರಿಗೆ ದುಡ್ಡು ಕೊಡ್ಬೇಕಾಗತ್ತೆ. ಹಾಗಾಗಿ ಆದಷ್ಟು ನಮ್ ಕೈಯಲ್ಲಿ ಎಷ್ಟಾಗುತ್ತಲ್ಲ ನೋಡಿ, ಇಷ್ಟೆಲ್ಲ ನೋಡಿ, ಅದೆಲ್ಲ ತೆಗ್ದಾದ್ಮೇಲೆ ನೋಡಿ ಇಲ್ಲೂ ಸ್ಟಾಕ್ ಆಗಿರತ್ತೆ. ಇದನ್ನೆಲ್ಲ ನೀಟಾಗಿ ಈ ತರ ಯೂಸ್ ಇಲ್ದಿರೋಂತ ಟೂತ್ ಬ್ರಷ್ ಇರತ್ತಲ್ಲ, ಅದನ್ನ ನೀಟಾಗಿ ಈ ತರ ತಕ್ಕೊಂಡ್ಬಿಟ್ರೆ ಆಗ್ಬಿಡತ್ತೆ. ನೋಡಿ ಎಷ್ಟು ಗಲೀಜ್ ಸೇರ್ಕೊಂಡಿದೆ ಅಂತ ನೋಡ್ಬೋದು ನೀವೇ. ಈವನ್ ತುಂಬಾ ದಿನ ಬಂದ್ಬಿಟ್ರೆ ಬಿಟ್ಬಿಟ್ರೆ ಏನಾಗುತ್ತೆ ಅಂದ್ರೆ ಕೆಟ್ಟದಾಗಿ ಸ್ಮೆಲ್ ಕೂಡ ಬರೋ ಚಾನ್ಸಸ್ ಜಾಸ್ತಿ ಆಗ್ಬಿಡತ್ತೆ. ಹಾಗಾಗಿ ಒಂದ್ ಮಂತಿಗೆ ಒಂದ್ಸಾದ್ರೂ ನಾವು ಈ ತರ ಕ್ಲೀನ್ ಮಾಡ್ತಿದ್ರೆ ವಾಷಿಂಗ್ ಮಷಿನ್ ಕೂಡ ನೀಟಾಗಿ ಇರತ್ತೆ. ನೋಡಿ ನೀಟಾಗಿ ಈ ತರ ಟೂತ್ ಬ್ರಷ್ ಇಂದ ಮೇಲೆ ಕೆಳಗಡೆ ಎಲ್ಲ ಕ್ಲೀನ್ ಆಗಿ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಇಲ್ಲ ಅಂದ್ರೆ ರಸ್ಟ್ ಹಿಡಿಯೋ ಚಾನ್ಸಸ್ ಕೂಡ ಇರತ್ತೆ. ನೋಡಿ ಈ ತರ ಕ್ಲೀನ್ ಎಲ್ಲ ಮಾಡಾದ್ಮೇಲೆ ಒಂದ್ ಪೇಪರ್ ಅಥವಾ ಒಂದು ಇದರಿಂದ ತಗೊಂಡು ಬಟ್ಟೆನ ತಗೊಂಡು ಈ ತರ ಕ್ಲೀನ್ ಆಗಿ ನೀರ್ನೆಲ್ಲ ತಕೊಂಡ್ಬಿಡಿ. ಈ ತರ ಕ್ಲೀನ್ ಮಾಡ್ಕೊಂಡ್ರೆ ಆಗ್ ಹೋಗುತ್ತೆ. ನೋಡಿ ಇದೇನ್ ನಾವು ಕ್ಯಾಪ್ನ ರಿಮೂವ್ ಮಾಡಿರ್ತೀವಲ್ಲ, ಅದನ್ನು ಕೂಡ ಒಂದ್ಸಲ ಕ್ಲೀನ್ ಆಗಿ ನೀರಲ್ಲಿ ಹಾಕಿ ವಾಶ್ ಮಾಡ್ಕೊಳ್ಳಿ. ನೋಡಿ ನಾನು ಅವಾಗ್ಲೇ ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರೆ ಅನ್ನಲ್ಲ, ನೋಡ್ಕೊಳ್ಳಿ. ಈ ತರ ಇಲ್ಲಿ ಫಸ್ಟಿಗೆಲ್ಲ ಈ ತರ first instruction, second instruction, next third, fourth ಅನ್ನು, ನೆಕ್ಸ್ಟ್ ಫಿಫ್ತ್ ಒನ್ ಏನಿರುತ್ತಲ್ಲ, ನಾವೆಲ್ಲ ಕ್ಲೀನ್ ಮಾಡಾದ್ಮೇಲೆ ನಾವು ಇದನ್ನ ಕ್ಲೋಸ್ ಮಾಡೋಕೆ ಅವರು ಕೊಟ್ಟಿರ್ತಾರೆ ಇನ್ಸ್ಟ್ರಕ್ಷನ್. ನಾವು ಓಪನ್ ಮಾಡ್ಬೇಕಿದ್ರೆ ಈ ತರ ನಾವು ಓಪನ್ ಮಾಡ್ತೀವಿ, ಕ್ಲೋಸ್ ಮಾಡ್ಬೇಕಿದ್ರೆ ಅದ್ರದ್ದು ಉಲ್ಟಾನ ನಾವು ರೊಟೇಟ್ ಮಾಡಿದ್ರೆ ಅದು ಫಿಕ್ಸ್ ಆಗಿ ಕುತ್ಕೊಂಡ್ಬಿಡತ್ತೆ. ಟೈಟ್ ಆಗಿ ಕ್ಲೋಸ್ ಮಾಡ್ಬೇಕಾಗತ್ತೆ ಇದನ್ನ. ಅದ್ರದ್ದು ನೆಕ್ಸ್ಟ್ ಈ ಕ್ಯಾಪ್ನು ಕೂಡ ಒಂದ್ ಸ್ವಲ್ಪ ನೀರಲ್ಲಿ ಹಿಂಗ್ ಹಾಕ್ಬಿಟ್ಟು ಇದನ್ನು ಕೂಡ ನೀಟಾಗಿ ಕ್ಲೋಸ್ ಮಾಡ್ಕೊಂಡ್ರೆ ಆಗ್ ಹೋಗತ್ತೆ. ಇದನ್ನ ಸ್ಟಕ್ ಮಾಡ್ಕೊಳಕ್ಕೆ ಅಂತಾನೆ ಇಲ್ಲಿ ಒಂದು ಹುಕ್ ತರ ಕೊಟ್ಟಿರ್ತಾರೆ, ನೋಡ್ಬೋದು. ಇನ್ನೊಂದ್ಸಲ ಇದನ್ನ ನೀಟಾಗಿ ಕ್ಲೀನ್ ಮಾಡ್ಕೊತರ ಇದನ್ನ ಸೇರ್ಸ್ಕೊಂಡ್ಬಿಟ್ರೆ ಅದು ಸ್ಟಕ್ ಆಗಿ ನೆಕ್ಸ್ಟ್ ಇದನ್ನ ನೀಟಾಗಿ ಒರೆಸ್ಕೊಂಡು ಕ್ಲೋಸ್ ಮಾಡ್ಕೊಂಡ್ರೆ ಆಗ್ಬಿಡತ್ತೆ. ನೋಡಿ ಇಷ್ಟೇ.